ನಾವಿನ್ನು ಸತ್ಯಲ್ಲ ಬರ್ತೀವಿ ಮುಂದಿನ ದಿವಸ ಪಕ್ಷವನ್ನ ಕಟ್ತೀವಿ ಮುಖ ಮತ್ತು ತೊಡಗ ಕೈಗಾರಿಕೆ ಸಚಿವರಾಗಿರ್ತಕ್ಕಂಥ ನಮ್ಮ ಪಕ್ಷದ ದೇವರಾಗಿರ್ತಕ್ಕಂಥ ಮಾಡಿ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಗೆ ಚಿತ್ರ ತಲುಪಿಸಿದ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಇಲ್ಲೇ ಉಂಟು ಇರ್ತಕ್ಕಂಥ ಸನ್ಮಾನ ನಮ್ಮ ಪಕ್ಷದ ಬಗ್ಗೆ ರಾಜಕೀಯ ಶಾಸ್ತ್ರ ಎಲ್ಲೂ ನಮ್ಮ ಪಕ್ಷದ ಬಗ್ಗೆ ಕೇಳ್ಕೊಡ್ತಾ ಇವತ್ತು ಮೂಲ ಭೂಮಿ ಆಗಿದ್ದಾರೆ ಇವತ್ತು ನಮಗೆ ಗೊತ್ತಿತ್ತು ನಾವು ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲಿ ಗೊತ್ತಿತ್ತು ಇಡೀ ಜೆಡಿಎಸ್ ಪಕ್ಷ ಸಾಕಷ್ಟು ಬಾರಿ ಹುಡುಗೋಯ್ತು ಹುಡುಗೋಯ್ತು ತಕ್ಕ ಉತ್ತರ ಕೊಟ್ಟು ಇವತ್ತು ಕೋಲಾರ ಕ್ಷೇತ್ರದಲ್ಲಿರ್ಬೋದು ಕ್ಷೇತ್ರದಲ್ಲಿ ಇರ್ಬೋದು ಇವತ್ತು ಸ್ವಯಂ ಈ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಜೈಬಾರಿ ಮಾಡತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಕರ್ನಾಟಕ ರಾಜ್ಯದ ಮತ್ತೊಮ್ಮೆ ಜೆಡಿಎಸ್ ಉಳಿದಿದೆ ಇವತ್ತನ್ನು ಹೇಳ್ತೀವಿ ನಾವಿನ್ನು ಸತ್ತಿಲ್ಲಿದೀವಿ ಮುಂದಿನ ದಿವಸ ಪಕ್ಷವನ್ನ ಕಟ್ತೀವಿ ಇವತ್ತು ನಿಖಿಲ್ ಕುಮಾರ್ ಸಾಲದಲ್ಲಿರ್ಬೋದು ಇವತ್ತು ಕುಮಾರ ಸಾಲ ತಿಳಿರ್ಬೋದು ಅವ್ರ ಆಶೀರ್ವಾದಗೆ ಕರ್ನಾಟಕ ಟೂರ್ ಮಾಡ್ತೀವಿ ನಾವು ಹನ್ನೆರಡು ಮೂರು ಜನ ಹೆಂಗ ಏನು ಇವತ್ತು ಶಾಸಕರಿದ್ದೀವಿ ಇಡೀ ರಾಜ್ಯ ಮತ್ತೊಮ್ಮೆ ಕರ್ನಾಟಕದಲ್ಲಿ ಖಂಡಿತ ಇವತ್ತು ಸಹಸ್ರಾರ ಸಂಖ್ಯೆಯಲ್ಲಿ ಇವತ್ತೇನು ನೆರೆದಿದ್ರಿ ಇವತ್ತೇ ನಮ್ಗೆ ಏನು ಹರ್ಷ ತುಂಬಿದೆ ನಾವು ಶಾಸಕರಾದ ಕೂಡ ಇಷ್ಟೊಂದು ಸಂತೋಷ ಆಗಿರ್ಲಿಲ್ಲ ಆದ್ರೆ ನಿಮ್ ಮಂತ್ರಿ ಆಗಿರ್ತಕ್ಕ ನಮ್ದು ಹೊಂದಿರ್ತಕ್ಕಂಥ ಸಂತೋಷ ಎಲ್ಲ ಒಂದು ಕಡೆ ನಾವ ಮಂತ್ರಿ ಆಗಿದ್ರೆ ಸಂತೋಷ ಆಗಿದೆ ಇವತ್ತು ನಿಮ್ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ನಮ್ ಬಗ್ಗೆ ಯಾರು ಕೇವಲ ಬಗ್ಗೆ ಮಾತಾಡ್ತಿದ್ರೆ ಅವ್ರಿಗೆ ಮುಂದಿನ ದಿವಸದಲ್ಲಿ ಬೀದಿಗಳ ತಕ್ಕ ಉತ್ತರ ಕೊಡ್ತೇವೆ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಎಲ್ಲ ಅಲ್ಲೂ ವೇದಿಕೆ ಮೇಲೆ ಬೀದಿಗೆ ಉತ್ತರ ಕೊಡ್ತೀವಿ ಸೊ ಮುಂದಿನ ದಿವಸದಲ್ಲಿ ನಾವಿದ್ದೀವಿ ನಿಮ್ಮ ಪಕ್ಷವನ್ನು ಕಟ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಕುಮಾರ ನಿಮ್ಮ ಮುಖಾಂತರವಾಗಿ ಸುಭಾಷ್ ದೇಸಾದ ಮಾತು ಮುಗಿಸ್ತಾ ಇದ್ರೆ ಎಲ್ಲರಿಗೂ ಒಳ್ಳೇದಾಗಿ